ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to Food Nectar. Shivaratri ಹಬ್ಬದ ದಿನ ಜಾಗರಣೆ ಹಾಗೂ ಉಪವಾಸ ಯಾಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನನಗೆ ತಿಳಿದಿರ್ತಕ್ಕಂಥ ಕೆಲವು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ಹಲವಾರು ಪುರಾಣಗಳ ಕಥೆಗಳನ್ನು ನಾವು ನೋಡಬಹುದು. ಸಮುದ್ರ ಮಂಥನ ಸಮಯದಲ್ಲಿ ಮಾರಕ ವಿಷ ಹೊರ ಬಂದಾಗ ಶಿವ ಏನಪ್ಪ ಮಾಡ್ತಾನೆ ಅಂದರೆ ಆ ವಿಷವನ್ನು ಕುಡಿದು ಬಿಡ್ತಾರೆ. ಆ ಸಮಯದಲ್ಲಿ ದೇವಾದಿ ದೇವತೆಗಳು ಶಿವನನ್ನು ಉಳಿಸ್ಕೋಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು. ಅವರು ರಾತ್ರಿ ಇಡೀ ಜಾಗರಣೆ ಮಾಡಿ ಶಿವನನ್ನು ಎಚ್ಚರ ಮಾಡ್ತಾಯಿದ್ರು. ಶಿವನ ಈ ನಿಸ್ವಾರ್ಥ ಕ್ರಿಯೆಯನ್ನು ಗೌರವಿಸಬೇಕು ಅಂತ ನಾವು ಜಾಗರಣೆ ಮಾಡುವ ಮೂಲಕ ಆ ಮಹಾದೇವನನ್ನು ಪ್ರಾರ್ಥಿಸುತ್ತಾ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಜಾಗರಣೆ ಮಾಡುವ ಮೂಲಕ ನಮ್ಮ ಮಾನಸಿಕ ಶಕ್ತಿಯನ್ನು ಸಹ ಜಾಸ್ತಿ ಮಾಡ್ಕೋಬಹುದು. ಹಾಗೆ ಆತ್ಮವೂ ಸಹ ಶುದ್ಧಿಯಾಗುತ್ತೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಇನ್ನು ಉಪವಾಸದ ವಿಷಯಕ್ಕೆ ಬಂದರೆ, ಕೆಲವು ಭಕ್ತರು ನಿರಾಹಾರ ಉಪವಾಸವನ್ನು ಮಾಡ್ತಾರೆ. ಈ ಸಮಯದಲ್ಲಿ ಅವರು ಯಾವುದೇ ಧಾನ್ಯಗಳಿಂದ ಮಾಡಿರ್ತಕ್ಕಂಥ ಆಹಾರವನ್ನು ಸೇವಿಸುವಂತಿಲ್ಲ. ಇನ್ನು ಕೆಲವು ಭಕ್ತರು ಹಾಲು, ಹಣ್ಣು ಹಾಗೂ ಮಜ್ಜಿಗೆ, ಹಣ್ಣಿನ ರಸ ಈ ರೀತಿ ಸೇವನೆ ಮಾಡ್ತಾ ಉಪವಾಸವನ್ನು ಮಾಡ್ತಾರೆ. ಈ ಉಪವಾಸಗಳನ್ನು ಮಾಡೋದ್ರಿಂದ ನಮ್ಮ ಹೊಟ್ಟೆಯೂ ಸಹ ಶುದ್ಧಿಯಾಗುತ್ತೆ. ಆಧ್ಯಾತ್ಮ ಸಾಧನೆ ಮಾಡುವವರಿಗೆ ಉಪವಾಸವೇ ಮೊದಲು ಮೆಟ್ಟಿಲು ಅಂತ ಹೇಳ್ತಾರೆ. ಉಪವಾಸ ಅನಾರೋಗ್ಯವನ್ನು ಕಮ್ಮಿಯಾಗುವಂತೆ ಮಾಡುತ್ತೆ. ಎಲ್ಲ ರೋಗಗಳಿಗೂ ಅಜೀರ್ಣವೇ ಕಾರಣ ಆಗತ್ತೆ. ಆದ್ದರಿಂದ ನಾವು ಉಪವಾಸಗಳನ್ನು ಆಗಾಗ ಮಾಡೋದ್ರಿಂದ ನಮಗೆ ಬರ್ತಕ್ಕಂಥ ಹಲವಾರು ಕಾಯಿಲೆಗಳು ದೂರ ಆಗುತ್ತೆ. ಭಕ್ತರು ಶಿವರಾತ್ರಿ ಹಬ್ಬದ ದಿನವಿಡೀ ಉಪವಾಸ ಮಾಡುತ್ತಾ, ರಾತ್ರಿ ಇಡೀ ಜಾಗರಣೆಯನ್ನು ಮಾಡ್ತಾ, ಶಿವನನ್ನು ಧ್ಯಾನಿಸುತ್ತಾ ಅವರ ಮನಸ್ಸಿನ ಕೋರಿಕೆಗಳನ್ನು ಹಾಗೂ ಒಳ್ಳೆಯ ಆರೋಗ್ಯವನ್ನು ನೀಡುವಂತೆ ಆ ಪರಮಾತ್ಮನಲ್ಲಿ ಬೇಡಿಕೊಳ್ಳುತ್ತಾರೆ. ನೋಡಿ, ಆ ಮಹಾದೇವ ಭಕ್ತಿಗೆ ಮಾತ್ರ ಒಲಿಯುತ್ತಾನೆ. ಯಾವುದೇ ವಿಜೃಂಭಣದ ಪೂಜೆಗಳು ಶಿವನಿಗೆ ಅವಶ್ಯಕತೆ ಇರೋದಿಲ್ಲ. ಇಂತಹ ಮಹಾಶಿವರಾತ್ರಿಯ ದಿನ ಭಕ್ತಿಯಿಂದ ಆ ಶಿವನನ್ನು ಎಲ್ಲರೂ ಒಲಿಸಿಕೊಳ್ಳೋಣ. ಹರ ಹರ ಮಹಾದೇವ, ಶಂಭೋ ಶಂಕರ.